ಆ ಕಾರ್ಡ್ ಮ್ಯಾಲಿನ ಚಂದಾಗಿ ಕೊಡು ಸರ್.
ಓ ಡಾಕ್ಟರ್, ಹೆಂಗೆ ಹೇಳ್ಬೇಕು ನಾವು ಅವ್ರಿಗೆ? ಸರ್, ಸ್ವಲ್ಪ ಸೈಡ್ ಡಾಕ್ಟರ್ ಸರ್. ಹಾಂ ಸರ್, ಪ್ರಭು ಸರ್, ಆ ಕಡೆ ಸರ್, ಸ್ವಲ್ಪ ಒಳಗೆ ಸರ್. ಇಲ್ಲ ಪ್ರೇಮ.
ಈ ಕಡೆ, ಆ ಕಡೆ, ಅಲ್ಲಿ ನೀವೆಲ್ಲ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವೆಲ್ಲ ಈ ಕಡೆ ಬರ್ರಿ.
ನಡ್ರಿ ಅಣ್ಣ, ನಡ್ರಿ. ಸ್ವಲ್ಪ ಹಿಂದ್ ಸರ್, ಸ್ವಲ್ಪ ಸರ್.
ಇರ್ಲಿ ಇರ್ಲಿ, ಶಾಸ್ತ್ರಿ ಇರ್ಲಿ, ಶಾಸ್ತ್ರಿ ಇರಲಿ.
ಏನ್ ಹೆಸರು?
ಹಾ, ಕ್ಯಾಮ್ರಾ ಯಾರ್ದಲ್ಲ?
ರಾಜು ಬಸಪ್ಪ ಮಾದರ್. ಅಲ್ಲೋ, ಅದೇ ನಿಮ್ಮೂರು ಬಿಟ್ಟು ಇಲ್ಲಿ ಯಾಕೆ ಕೂಲಿ ಮಾಡಕ್ ಹೋದ್ರೆ? ಅಲ್ಲಿ ಕೂಲಿ ಸಿಗ್ಲಿಲ್ವಾ?
ಮಾತಾಡು, ಮಾತಾಡಿ ಮೊದಲು ಸಾಹೇಬ್.
ಜಮಖ ಜಮಖಂಡಿಯಲ್ಲಿ ನಿಮಗೆ ಕೂಲಿ ಸಿಗ್ಲಿಲ್ವಾ? ಹಾ ಹಾ, ಮತ್ತೆ ಯಾಕೆ ಕೊಡ್ತಾರೆ ಅವರು? ಎಷ್ಟು ದಿನ ಹೊಡೆದ್ರು ನಿಮ್ಮನ್ನ? ಮೂರು ದಿನ ಹೊಡೆತಾರ? ಹಾ, ಅದ ಶಾಸ್ತ್ರ ವಿಚಾರಣೆ. ಹಾ, ಏನ್ ಓದಿದ್ಯಾ? ಏಳನೇ ಕ್ಲಾಸ್. ನೀವು? ಹೌದಾ? ಏನ್ ಕಾಲು ಇದಾಗಿದೆ?
ಯಾರು ಇಲ್ಲಿ ಬಂದು ಕೂತ್ ಬಿಡ್ತಾರ ಯಾರು ಪ್ರಾಬ್ಲಮ್.
ನಿನ್ನ ಹೆಸರೇನಪ್ಪ? ಆ ಚಂದ್ರಪ್ಪ ಅಂತಲ್ಲ. ನೀನು ಅವ್ರಿಗೆ ಹೊಡೆದ್ರು, ಅವ್ರು ನಿನಗೆ ಹೊಡೆದ್ರು? ಯಾಕೆ ಹೊಡೆದ್ರು?
ಸುರೇಶ್, ಈ ಕಡೆ ಬಾ.
ನಾವು ಹೋಯ್ರಿ ಬಂದ್ರಿ.
ಸಂಕ್ರಮಣ ಪೂರಿ ಬಂದಿದ್ದಾರೆ.
ಎಷ್ಟು ದಿನ?
ಬುಧವಾರ ಎಂಟುವರೆಗೆ ಚಾಲು ಮಾಡ್ಯಾರ, ಸುಮ್ಮನೆ ನಾಲ್ಕರ ತನಕ ಬಡ್ದಾರ.
ಹಾ,
ಬುಧವಾರ ಎಂಟುವರೆಗೆ ಚಾಲು ಮಾಡ್ಯಾರ ರೀ, ಅದು ನಸಕಿನ ನಾಲ್ಕರ ತನಕ ಬಡ್ದಾರ. ನಾಲ್ಕರಿಂದ ಬಡ್ದು ಮತ್ತೆ ತೆಗೆದು ಹಚ್ಚಾರ ಪಿಸ್ತೂಲ ರೈಫಲ್.
ಊಟ ಅದೆಲ್ಲ?
ಊಟದ ಏನಿಲ್ಲ ರೀ.
ಮೂರು ದಿನ ಅದೇಂಗೆ ತಡ್ಕೊಂಡ್ರು?
ಒಂದು ಸ್ವಲ್ಪ ಅಕ್ಕಿಯನ್ನ ಕೊಡ್ತಿದ್ರಿ ನಮ್ಗೆ, ಅಕ್ಕಿಯನ್ನ ರೀ, ಅಕ್ಕಿಯನ್ನ ರೈಸ್ ಅದು ಕೊಡ್ತಿರಿ.
ಆ
ನಾವು ಮಾಡ್ಕೋದು, ನಾವು ತಿನ್ನೋದು ಮಾಡ್ತಿದ್ದೀವಿ ರೀ.
ಹಾಂ
ಸ್ಪ್ರಿಂಕ್ಲರ್ ಪೈಪ್ ಬಡ್ದಾರ ಬರ್ರಿ.
ಹಾಂ
ಅನ್ನ ಖಾರ ಹಾಕಿ ಸ್ಪ್ರಿಂಕ್ಲರ್ ಸಟ್ ಪೈಪ್ ಇರ್ತಾವ್ರಲ್ಲ, ಅದ್ರಲ್ಲೇ ಬಡ್ದಾರ ಬರ್ರಿ.
ಸ್ಪ್ರಿಂಕ್ಲರ್ ಪೈಪ್ ರೀ.
ಸ್ಪ್ರಿಂಕ್ಲರ್ ಅಂದ್ರೆ ಈ ಹನಿ ನೀರಾವರಿ ಪೈಪ್ಗಳಿಂದ.
Plastic pipe.
Plastic pipe sir.
ಖಾರ ಹಾಕಿದ್ ಖಾರ ಕನ್ನ ಖಾರ ಹಾಕಿದ್ದು ರೈಫಲ ಹಿಡದಕ್ಕಿಂದ್ರೆ ನಿಮ್ಗೆ ಕೊಲ್ತು ಹೊರಗೆ ಬಂದು ನಮ್ಮ ಜೈಲ್ನಾಗ ಇದ್ರು ನಿಮ್ಗೆ ಹೊರಗೆ ಬಂದು ಕೊಲ್ತು ಬೆದರಿಕೆ ಹಾಕ್ತಾರೆ.
ಹಾಂ ಜೈಲ್ನಾಗಿದ್ರು ನೀವು ಬಂದು ಅವ್ರು ಕೊಲ್ತೀವಿ ಅಂತ ಹೇಳಿದ್ರ? ಕಾಲು ಸರಿ ಹೋಯ್ತು ಈಗ?
ಈಗ ಎದ್ದು ಸ್ವಲ್ಪ ಸ್ವಲ್ಪ ತಿರ್ಗಾಡ ಚಕ್ರ ಬಂದ, ಎದ್ದು ಅಂದ್ರೆ ಸ್ವಲ್ಪ ಚಕ್ರ ಬಂದ ತಕ ಕಮ್ಮಿ.
ಸರ್, ಇವೆಲ್ಲ ಸುಲಿಂಗ್ ಸರ್ ಇಲ್ಲಿ.
ಹೌದಾ?
ಆಮೇಲೆ ಈ ಪಾದದಲ್ಲಿ ಅವನಿಗೆ ಅಂದ್ರೆ ಎಲ್ಲ ಒಳಗೆ ರಕ್ತ ಹೆಪ್ಪುಗಟ್ಟಿತ್ತು ಎಲ್ಲ.
ರಕ್ತ ಎಲ್ಲ ಎಪ್ಪಟ್ಟು.
ಸುರೇಶ್ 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 ಕ್ಯಾಮ್ರಾ ಮುಂದೆ ಬರ.
ಈಗ ಸ್ವಲ್ಪ ಅಡ್ಡಾಡಕ್ ಬರ್ತದೆ ಈಗ.
ಸ್ವಲ್ಪ ಅಡ್ಡಾಡ್ತೀವಿ, ಅಡ್ಡಾಡಿ ಚಕ್ರ ಬಂದ.
ಕಡಿಮೆ ಆಯ್ತು ಕಾಜು.
ರೂರಲ್ ಡಿ ಎಸ್ ಪಿ ಇವರೇ ಇವರಿಗೆ ಬರ್ತಾರೆ.
ಅವ್ರು ಸಿಗೋದು ಈಗ ಐದು ಮಂದಿ ಸಿಕ್ಕಾರಿ, ಇನ್ನೂ ಇನ್ನೂ ಹತ್ತು ಮಂದಿ ಅದಾರ ಅವ್ರು. ಅಷ್ಟು ಅರೆಸ್ಟ್ ಆಗ್ಬೇಕಾರೆ ಹದಿನೈದು ಜನ ಅದಾರ ರೀ ಅವ್ರು.
ಒಟ್ಟು ಎಷ್ಟು ಜನ ಇರೋದು? ಹದಿನೈದು ಜನನಾ? ಹಾಂ,
ಹದಿನೈದು ಜನ ಅದಾರ ಅವ್ರು.
ಸರ್, ಏನೇನು ಮಾಡಿದಾರಂದ್ರೆ ಐದೈದು ಮಂದಿ ಐದೈದು ಮಂದಿ ಗುಂಪಾಗಿ ಮೂರು ದಿನ ಇವ್ರನ್ನ ಬಡ್ದಾರ ಸರ್.
ಅವ್ರ ಹೆಸರುಗಳು ಏನಾರು ಗೊತ್ತದವ? ಐದು ಜನ ಐದು ಜನ ಸೇರಿ.
ಐದು ಜನ ಇದನ್ನ ಹಾ ಡಿವೈಡ್ ಡಿವೈಡ್ ಆಗಿ ರಾತ್ರಿನೂ ಇವ್ರಿಗೆ ಇದು ಊಟ ಕೊಡ್ಲಾರ್ದ್ರಿ, ಸ್ವಲ್ಪ ಸ್ವಲ್ಪ ಕೊಟ್ಟು ಖೇಸಿ ಬೆಳಗ್ಗೆಗಣ ಹೊರಗೆ ತರೋದು ಇಟ್ಟಂಗಿ ಬಟ್ಟಿ ಒಳಗೆ ಅಲ್ಲಿ ತಂದು ಬಿಡಿಯೋದು.
ಅಲ್ಲ, ಮತ್ತೆ ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಕ್ ಬಿಡ್ಲಿಲ್ವಾ?
ಇಲ್ಲ ರೀ, ಕೆಲಸ ಮಾಡಕ್ಕೆ ಬಿಡ್ತಿದ್ದಿಲ್ಲ ರೀ.
ಹಾಂ,
ಅವ್ರು ಮೂರು ದಿವ್ಸ ಬಡಿದು ಕೆಲಸಕ್ಕೆ ಹತ್ತದ್ರಿ, ಮತ್ತು ಬಡಿಯಾಕ ಕರೆಯವ್ರಿ ಮತ್ತೆ ಬಿಡ್ಸಿ ಬಿಡಿಸ್ರಿ.
ಫ್ಯಾಷನ್ ಮಾಡ್ಕೊಂಡು ಧೈರ್ಯವಾಗಿರ್ರಿ. ಹಾಂ,
ಮಂತ್ರಿಗಳಾಗಿದ್ದರು, ಸಮಾಜ ಕಲ್ಯಾಣ ಸಚಿವರು. ಈ ವಿಷಯ ತಿಳಿದ ತಕ್ಷಣ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ತಮ್ಮ ಭೇಟಿ ಸಲುವಾಗಿ ಅಲ್ಲಿಂದ ಬಂದಾರ.
ಟೈಮ್ ಎಷ್ಟಾಯ್ತು? ಮುಖ್ಯಮಂತ್ರಿಗಳು ಇವ್ರ ಹತ್ರ ಮಾತಾಡ್ತೀನಿ ಅಂತಾರೆ. ಯಾರು ಚೆನ್ನಾಗಿ ಮಾತಾಡೋರು?
ಅವ್ನು ಕೊಡ್ರಿ ಸರ್, ಅವ್ನು ಮಾತಾಡ್ತಾರೆ, ಅಲ್ಲಿ ಮಾತಾಡ್ತಿರ್ತಾನೆ ಸರ್.
ಯಾರು?
ಇಲ್ಲ ಇಲ್ಲ, ಈ ಕಡೆ ಬರ್ರಿ ಸರ್.
ಏ
ಅವನ ಹತ್ರ ಯಾರು ಚೆನ್ನಾಗಿ ಮಾತಾಡೋರು?
ಏ ನೀ ಮಾತಾಡಕ್ ಬರ್ತಿಲ್ಲ.
ಏನಾಗ್ಯದ ಹೇಳು, ನಿನ್ನ ಹೆಸರು ಹೇಳು, ಏನಾಗ್ಯದ ಹೇಳು ಅಷ್ಟೇ.
ಏ ನಿಮ್ಗೆ ಏನಾಗೈತೆ ಹೇಳ್ರಿ.
ಇಲ್ಲ, ಅವ್ನ ಕೈ ಸಾಹೇಬ್ರಿಗೆ ಹೇಳಿದಲ್ಲ, ಅದನ್ನೇ ಮಾತಾಡು.
ಏ ರಮೇಶಣ್ಣ, ರಮೇಶಣ್ಣ.
ಮುಖ್ಯಮಂತ್ರಿ.
ಸರ್, ಓಪನ್ ಸ್ಪೀಕರ್ ಸಾವಕಾಶ ಕೂಡಿ ಮಾತಾಡ್ತಾರೆ, ಮಾತಾಡ್ತಾರೆ.
ಏನಾಯ್ತು, ಹೆಂಗ್ ಬಂದ್ರಿ, ಸ್ವಲ್ಪ ಶಾರ್ಟ್.
ಇರ್ರಿ ಇರ್ರಿ.
ಇಲ್ಲಿ ಇಲ್ಲಿ ಬಿಡಪ್ಪ.
ಮಾತಾಡ್ಸೋಣ, ಯಾರ ಹತ್ರ ಮಾತಾಡ್ಸೋಣ ಬರ್ರಿ.
ಮೇಡಮ್, ಮಾತಾಡ್ರಿ ಒಂದು ಸ್ವಲ್ಪ.
ನಮಸ್ಕಾರ, ಆಸ್ಪತ್ರೆಯಲ್ಲಿ ಇದ್ದೀನಿ. ಇನ್ನು ಎಷ್ಟು, ಒಂದು ಹತ್ತು ನಿಮಿಷ ಆಗುತ್ತಲ್ಲ? ಹೌದಾ? ಹಾಂ, ಮಾಡಿಸಿ. ಹಾಂ, ನಾವಿಲ್ಲೇ ಇದ್ದೀವಿ ಆಸ್ಪತ್ರೆಯಲ್ಲಿ. ಮಾಡಿಸಿ.
ಬರ್ರಿ.
ಮಾತಾಡ್ಸಂಗಿದ್ರ
ಸಾಹೇಬ್ರ ಹೆಚ್ಚು ಅವ್ರ ಬರ್ರಿ.
ಹಾಂ, ಬಂದೆ ಬಂದೆ.
ನೀವು ಹೋಗ್ಬಿಡ್ರಿ ಮೇಡಮ್.
ಸ್ವಲ್ಪ ಬಿಟ್ಬಿಡ್ರಿ, ದಾರಿ ಹೋಗ್ಬಿಟ್ರು.
ಬರ್ರಿ ಬರ್ರಿ.
ನಾವು ಇಲ್ಲೇ ಒಳ್ಳೆ ನಿಂತು ಬಿಡೋಣ. ಇಲ್ಲೇ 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 ಹೋಗ್ಬಿಡ ಹಂಗಾರೆ. ಈ ಕಡೆ ಬಂದ್ರೆ ಈ ಕಡೆ, ಈ ಕಡೆ ಸ್ವಲ್ಪ ಜಾಗ ಮಾತ್ರ ಬಿಡ್ರಿ. ಮನ್ಯಾರ ಏನ್ರ ಮಾತಾಡ್ಸರ ಏನ್ರ ಸಾಹೇಬ್ರು ಮಾತಾಡ್ಸರ?
ಮಾತಾಡ್ತೀನಿ ಮಾತಾಡ್ತೀನಿ.
ನೀವು ಅಲ್ಲಿದ್ದೀರೇನ್ರಿ?
ಹಾಂ
ಉಮೇಶ್ ಮಾಳಪ್ಪ ಮಾತಾಡ್ರಿ ಸರ್.
ಹಾಂ,
ಉಮೇಶ್ ಮಾಳಪ್ಪ ಮಾತಾಡ್ರಿ ಸರ್.
ಉಮೇಶ, ಏನು ಓದಿದೀಯಾ?
ಏಳನೇ ಕ್ಲಾಸ್
ಆ ಯಾಕೆ ಮುಂದೆ ಯಾಕೆ ಓದ್ಲಿಲ್ಲ?
ಏಳನೇ ಬಡತನ ಪರಿಸ್ಥಿತಿ ಸರ್.
ಬಡತನ ಎದಕ್ಕೆ ಬರ್ತೈತೆ? ಓದಕ್ ಬಡತನ ಯಾಕೆ ಬರ್ತದ?
ಸರ್ ಬೈಬೇಡ್ರಿ, ಸಂಧ್ಯಾಗ ಒಂದ್
ಬಡತನ ಇರಲಿಲ್ಲ ಅವ್ರಿಗೆ. ಅವ್ರ ಪಾಡಿಗೆ ಓದಿದ್ರು. ಅವಾಗ ಏನೂ ಇರಲಿಲ್ಲ. ಒಳಗೆ ಸ್ಕೂಲ ಬಿಟ್ಕೊಳ್ತಿದ್ದಿಲ್ಲ. ನೀರು ಕುಡಕ್ಕೆ ನೀರು ನೀರು ಕೂಡ ಕುಡಿಯಕ್ಕೆ ಬಿಡ್ತಿರ್ಲಿಲ್ಲ. ನೀರು ಕುಡಿಯಕ್ಕೆ ಕೊಡ್ ಬಿಡ್ತಾರೆ, ಊರಾಗ ಓಡಾಡಕ್ಕೆ ಬಿಡ್ತಾರೆ. ಸ್ಕೂಲ ಮೊದಲೇ ಬೆಂಚಿನಲ್ಲೇ ಕುಂದಿರ್ಸ್ತಾರೆ. ಅಂಬೇಡ್ಕರ್ ಹಿಂದಿನ ಬೆಂಚಿನಲ್ಲಿ ಕುಂದಿರ್ಸ್ತಾರೆ. ಅವಾಗ ಅವ್ರು ಅಲ್ಲೇ ಕುಂತ್ಕೊಂಡು ಹೋಗಿದ್ದಾರೆ. ನೀವು ಓದೋರಲ್ಲ, ಏನೋ ಸೋಮಾರಿಗಳು. ಓದಬೇಕಾಗಿತ್ತು. ಓದಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ನಿಮಗೆ, ಅಲ್ವಾ?
ಟಾರ್ಚರ್ ಭಾಳ ಮಾಡ್ಯಾರ ಸರ್.
ಶಾಲೆ ಫ್ರೀ, ಊಟ ಫ್ರೀ, ಎಲ್ಲ ಹಾಸ್ಟೆಲ್ಲು ಎಲ್ಲ ಇತ್ತಲ್ಲಪ್ಪ. ಓದಿ ಮಕ್ಕಳನ್ನಾರ ಓದಿಸ್ತಾಯ.
ಮೇನ್ ಮುಂದಿನ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕನ್ನೋದು ಅರ್ಥ ಮಾಡ್ಕೊ.
ಭಾಳ ಹೊಡೆದ್ರ?
ಹ್ಞೂ ಸರ್, ಕಣ್ಣಾಗ ಖಾರ ಅದು ಹಾಕಿರಿ, ಪಿಸ್ತೂಲ್ ಹಿಡ್ದಾರ ರೀ.
ಎಷ್ಟು ದಿನ ಹೊಡೆದ್ರು?
ಹದಿನೈದು ಹ್ಞೂ ಸರ್, ಹದಿನೈದು ಜನ ಅದಾರ ಸರ್.
ಪಿಸ್ತೂಲ್ ಹಿಡ್ದದ್ನ ಎಷ್ಟು ಜನ? ಹದಿನೈದು ಜನ.
ಹ್ಞೂ ಸರ್. ನಮ್ಮ ಸರ್ ದಗದು ಲೇಟ್ ಮಾಡಿ ಹೋಗಿದ್ದು ಕೊಡದಾರ ಸರ್.
ಯಾಕೆ ಹೊಡೆದ್ರು?
ಶಂಕರಪ್ಪನ ಊರಿಗೆ ಹೋಗಿದ್ದೀವಿ ರೀ, ಲೇಟ್ ಮಾಡಿ ಹೋಗಿದ್ದು ಕೊಡದಾರ.
ಹಾಂ, ಲೇಟ್ ಯಾಕೆ ಮಾಡಕ್ಕೆ ಹೋದಿತ್ತು? ಕರೆಕ್ಟಾಗಿ ಹೋಗ್ಬೇಕಾಗಿತ್ತು.
ಇಲ್ಲ ರೀ ಸರ್, ಆ ಟೈಮ್ಗೆ ಹೋಗಿ ರಾತ್ರಿನೇ ಹೋಗಿರಿ, ಎಂಟೂವರೆಗೆ ಹೋಗಿರಿ ಸರ್. ಆದ್ರೂ ಹೊಡೆದಾರ ಅವ್ರು.
ಹಾಂ,
ಪಾರ್ಟಿ ಮಾಡಿ ಕುಡಿದು ಡ್ರಿಂಕ್ಸ್ ಮಾಡಿ ಹೊಡೆದಾರ ನಮಗೆ.
ಕುಡಿದು ಹೊಡೆದಾರ?
ಹ್ಞೂ ಸರ್.
ಎಷ್ಟು ದಿನ ಹೊಡೆದ್ರು?
ಮೂರು ದಿನ ಹೊಡೆದಾರ ಸರ್.
ಮೂರು ದಿನ ಹೊಡೆದ್ರು. ಅದು ಹೆಂಗೆ ಬದುಕಿದ್ರೆ ಮೂರು ದಿನ ಹೊಡೆದ್ರು ನೀವು?
ಹ್ಞೂ ಸರ್. ಹೊಡಿದ್ರು ಅಲ್ಲಿ ಕೆಲ್ಸಕ್ಕೆ ಹಚ್ಚಿದ್ರಿ, ಇದಕ್ಕೆ ಹೊಡಿತಿದ್ದಾರೆ ಮಾತ್ರ.
ಮತ್ತೆ ಕೆಲಸ ಮಾಡೋದು ಹೊಡೆಯೋದು ಅವರು.
ಹ್ಞೂ, ಶಾಸ್ತ್ರಿ ಹೊಸ ಮನೆಯವ್ರು ಬಂದ್ರು.
ಒಟ್ಟು ಎಷ್ಟು ಜನ ಇದ್ರಿ ಕೆಲಸ ಮಾಡೋಕ್ಕಲ್ಲಿ?
ನಾವು ನಾಲ್ಕು ಜನ ಇದ್ದೀವಿ ರೀ. ಅವರು ಲೇಟ್ ಮಾಡಿ ಬರ್ತಂದ್ರೆ ಮನಾದ್ರು ಹುಡುಗಿಗೆ ಆರಾಮ ಇದ್ದಿದ್ದಿಲ್ಲ ರೀ. ಅವರು ಹುಡುಗಿನ ತೋರ್ಸ್ಕೊಂಬಾರ ಸರ್.
ಬರೇ ಮೂರು ಜನ ಕೆಲಸ ಮಾಡ್ತಿದ್ ನೀವು?
ಹ್ಞೂ ರೀ, ನಾವು ಮೂರು ಮಂದಿ ಹೋದಿರಿ ಮುಂದೆ ರೀ, ಹೋಗೋಣ ನಮ್ಗೆ ಹೊಡೆದಾರ ರೀ. ಶಾಸ್ತ್ರಿ ಹೊಸಮನಿಯವ್ರು ಬಂದಿರಕ್ಕೆ ನಮ್ಮನ್ನ ಏನು ಬಿಡ್ತಿದ್ದಿಲ್ಲ ರೀ ಅವ್ರು. ಹೊಡೆದು ಅಲ್ಲೇ ದವಾಖಾನೆ ಮುಟ್ಸಿದ್ರು.
ಶಾಸ್ತ್ರಿ ಹೊಸಮನಿ ನಿಮ್ಗೆ ಬಂದು ಬಿಡಿಸಿದ್ನಾ?
ಹಾಂ, ಅವರು ಅವರೇ ಕಾಪಾಡ್ಯಾರ ಸರ್.
ಈ ಮುಂದೆ ಏನು ಮಾಡ್ಬೇಕಂತ ಇದೀರಿ?
ಸರ್, ಅವ್ರನ್ನ ಶಿಕ್ಷೆ ಮಾಡ್ಬೇಕು ಸರ್.
ಏ ಮಾತಾಡ್ಬಿಡ್ತಾರೆ.
ಆ
ಅವ್ರ ಶಿಕ್ಷೆ ಆಗ್ಬೇಕು ರೀ ಸರ್. ಅವ್ರು ಇನ್ನೊಂದು ಮುಂದೆ ಯಾರಿಗೆ ಆಗ್ಬಾರ್ದು ರೀ ನಮ್ಮಂಗೆ.
ಅಲ್ಲೋ ಕೆಲಸ
ಹ್ಞೂ ಸರ್. ಕೆಲಸ ಇನ್ನು ಏನು ಆಕತ್ರಿ ಸರ್? ಹಿಂಗೆಲ್ಲ ಮಾಡಿ ಹೋದಾರ. ನಾವು ಇರೋ ತಾಯಿ ಮಗ ಇಬ್ಬರೇ ರೀ ಸರ್. ಏನು ಆಗ್ತದೆ ರೀ ನಿಮಗೆಲ್ಲ ಹಿಂಗೆ ಮಾಡಿ ಹೋದ್ರಿ ಸರ್?
ಮದುವೆ ಆಗಿಲ್ಲ ನೀನು?
ಇಲ್ಲ ರೀ ಸರ್.
ಯಾಕ ಮದುವೆ ಮಾಡಿಲ್ಲ?
ಎಷ್ಟು ವಯಸ್ಸು?
ಇಪ್ಪತ್ತೇಳು ಸರ್.
ಈಗ ಅಲ್ಲಿ ಊರಿಗೆ ಹೋಗ್ತೀರಾ, ಎಲ್ಲಿ ಹೋಗ್ತೀರಿ ಈಗ ನೀವು?
ನಮ್ಮ ಊರಿಗೆ ಹೋಗ್ಬೇಕಲ್ಲ ಸರ್, ಮತ್ತು ಆರಾಮ ಇದು ಅದೆಲ್ಲ ತೋರ್ಸ್ಕೊಂಡು ಹೋಗ್ಬೇಕಲ್ಲ.
ಹಾಂ, ಅಲ್ಲಿ ಜಮೀನು ಗಿಮೀನು ಇದ್ರೆ ಕೊಡ್ಸೋಣ,
ಹಾಂ ಸರ್.
ನೋಡೋಣ ಏನೋ ಸಾಧ್ಯನಾ. ಹಾಂ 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 ಹೇಳಿದ್ದೇವೆ.
ಹಾಂ.
ನೋಡೋಣ, ಅಲ್ಲಿ ಯಾರು ಜಮೀನು ಕೊಡ್ಸೋರು ಇದ್ನಿ ಅಂದರೆ ನಮಗೆ ಜ ಸರ್ಕಾರದಿಂದ ಜಮೀನು ಕೊಡಿಸೋ ಒಂದು ಸವಲತ್ತಿದೆ, ಅದು ಏನಾದ್ರು ಸಾಧ್ಯವಾದ್ರೆ ಮಾಡಿಸೋಣ.
ಹಾಂ. ಹಾಂ. ಹಾಂ.
ಮನೆಗಿನೇ ಇದೆಯಾ?
ಹ್ಞೂ ರೀ, ಮನೆ ಐತಿ.
ಜಮೀನಿಲ್ವಾ?
ಇಲ್ಲ ರೀ ಸರ್.
ಯಾಕೆ, ಏನು ಮಾಡಿದ್ರಿ ಜಮೀನು ಎಲ್ಲ ಮಾರಿಬಿಟ್ರೆ?
ಇಲ್ಲ ರೀ ಸರ್, ನಮಗೆಲ್ಲ ಇಲ್ಲ ರೀ ಸರ್.
ನಿಮ್ಮ ಅಪ್ಪ ಅಮ್ಮ ಮತ್ತೆ ಅಲ್ಲಿ ಸರ್ಕಾರಿ ಜಮೀನು ಇವು
ಏನೂ ಇಲ್ಲ ರೀ ಸರ್, ನಮಗೆ ಏನೂ ಇಲ್ಲ ರೀ ಸರ್.
ಅಲ್ಲ ಜಿ, ಅವಾಗೆಲ್ಲ
ಏನು ಇಲ್ಲ ರೀ.
ಇಂದಿರಾ ಗಾಂಧಿ ಕಾಲದಲ್ಲಿ ಉಳುವನೆ ಭೂಮಿ ಒಡಿ ಅಂತ ಬೇಕಾದಷ್ಟು ಜನ ಭೂಮಿ ಮಾಲೀಕರಾದ್ರಲ್ಲ.
ನಮ್ಮ ಊರಾಗ ಏನೂ ಇಲ್ಲ ರೀ ಸರ್ ನಮಗೆ.
ಎಷ್ಟು ಮನೆ ಅದ ನಿಮ್ಮ?
ನಮ್ಮ ಒಂದೇ.
ಅಲ್ಲೋ ನಿಮ್ಮ
ಮೂವತ್ತೇಳು ಮನೆ ಅದಾವೆ.
ಮೂವತ್ತೇಳು ಮನೆ. ಒಬ್ಬರಿಗೂ ಜಮೀನಿಲ್ಲ?
ಬೇಕಾದ್ರೆ ಅದಾರ ಸರ್.
ಅವ್ರಿಗೆಲ್ಲವ, ನಿಮಗಿಲ್ಲ.
ಐದು ನಿಮಿಷ ರೀ, ಸುಮ್ ಕುಂದ್ರಬೇಕು ನೀವು. ಹೊಕ್ಕಿವ್ರಿ ನಾವು.
ಮತ್ತೆ ಅಲ್ಲಿ ಕೂಲಿ ಸಿಗಲ್ವಾ?
ಗಾರ್ಡನ್ಯಾಗ ನಿಮ್ಮ ಯಜಮಾನ ಮಕ್ಳು ಕೂತ್ ಬಿಡ್ರಿ.
ಅಲ್ಲಿ ಕೂಲಿ ಸಿಗಲ್ವಾ ಊರಾಗ?
ಪಗಾರ ಸರ್, ಪಗಾರ.
ಎಷ್ಟು ಕೊಡ್ತಾರೆ ಅಲ್ಲಿ?
ಅಲ್ಲಿ ಮೂರು ರೂಪಾಯಿ.
ಮುನ್ನೂರು. ಇಲ್ಲಿ?
ಇಲ್ಲಿ ಆರುನೂರು ರೂಪಾಯಿ ರೀ.
ಇಲ್ಲಿ ಆರ್ನೂರ?
ಸಾವಿರ ತೆಗೆದ್ರೆ ಇಲ್ಲಿ ಸರ್ ಆರುನೂರು ರೂಪಾಯಿ.
ಸಾವಿರ ಇಟ್ಟಂಗೆ ತೆಗೆದ್ರೆ ಆರ್ನೂರ.
ಆರುನೂರು.
ಎಷ್ಟು ತೆಗಿತಿದ್ದೆ ನೀನು?
ಅಟ್ರು ಕೂಡಿ ಎರಡು ಸಾವಿರ ತೆಗಿತಿದ್ವಿ.
ಅಷ್ಟು ಸೇರಿ ಎರಡು ಸಾವಿರ. ಹೌದಾ? ದುಡ್ಡು ಜಾಸ್ತಿ ಸಿಗುತ್ತೆ ಅಂತ ಇಲ್ಲಿ ಬಂದ್ರಿ, ಇದು ಸಿಕ್ತು.
ಹಾಂ. ಹಾಂ ರೀ.
ಏನ್ ಮಾಡುದ್ರಿ ಸರ್, ಏನ್ರ ದುಡ್ಕೊಂಡ್ ತಿನ್ಬೇಕತ್ತ ಅನ್ನಗೊಡ್ತಕ್ಕ ಹಿಂಗಾಗಿ ನೋಡ್ರಿ, ಏನ್ ಮಾಡುದು.
ಅಮ್ಮ, ಬೆಂಗಳೂರಿಗೆ ಹೋದ್ರೆ ಗಾರೆ ಕೆಲಸಕ್ಕೆ ಒಂದು ಸಾವಿರ ರೂಪಾಯಿ ಕೂಲಿ ಕೊಡ್ತಾರೆ. ನೀವು ಅಲ್ಲಿ ಹೋಗ್ಬೇಕಲ್ಲ. ಆ, ಇದು ಕೂಲಿ ಮಾಡೋನಿಗೆ ಒಂದು ಸಾವಿರ ರೂಪಾಯಿ ಇಲ್ಲಿ ಬೆಂಗಳೂರಾಗ. ನಮ್ಮ ಕಡೆಗೆಲ್ಲ ಏಳ್ನೂರು ರೂಪಾಯಿ. ಅಲ್ಲಿ ಕರಿತಾ ಇರ್ಬೇಕು, ಅಲ್ಲಿ ಯಾವುದೂ ಇಲ್ಲ. ಎಂಟು ಗಂಟೆ ಡ್ಯೂಟಿ. ಹಾಂ, ಆಗಲಿ, ಧೈರ್ಯವಾಗಿರ್ರಿ. ಹಾಂ,
ಸಾಹೇಬರು ಬೆಂಗಳೂರು
ಹಳ್ಳಿ ಬಿಡ್ಬೇಕು, ಬಾಂಬೆ ಅಂತ ಊರಿಗೆ, ಬೆಂಗಳೂರಿನಂತ ಊರಿಗೆ ಬಂದು
ಕೊಡ್ತಾರ.
ನೋಡಿದಾರ.
ಸಾಹೇಬರು ಒಂದಿಷ್ಟು
ಓ, ಅಂದ್ರು
ಖರ್ಚಿಗೆ ಅಂತ ಹೇಳಿ ಇಲ್ಲಿ ಕೈ ಕೊಡಿ ಸರ್, ಕೈ ಕೊಡಿ ಸರ್, ಕೈ ಕೊಡಿ ಸರ್.
ಇಟ್ಕ. ದಪ್ಪ ಅದೆಲ್ಲ ಕಾಣಬಾರ್ದು. ಇಟ್ಕ ಸರಿ, ಇಟ್ಕ. ಸರಿ, ಹಾ, ಇಟ್ಕ.
ಸರಿಯಾಗಿ ಚೆನ್ನಾಗಿ ಆರೋಗ್ಯವಾಗಿ ಮಾಡಿಕೊಂಡು ಹೋಗ್ರಿ ಇಷ್ಟೆಲ್ಲ.
ಈ ಕಡೆ ಬರ್ರಿ, ಈ ಕಡೆ.
ಫೋಟೋ ಸಹ ಈ ಕಡೆ ಬರ್ರಿ ಸರ್.
ನಾವೇ ಕಾಣಿವಿ ಸರ್.
ಏನು ಬ್ಯಾನ್ ಇಲ್ಲಪ್ಪ.
ಇದು ಇಲ್ಲೇ ಹೌದಾ?
ಈ ಕಡೆ ಬಂದು
ಇಲ್ಲೇ ಇಲ್ಲೇ ಸರ್ ಇದು.
ಏ ಅಪ್-
ಇಲ್ಲ ನಾ ಇಲ್ಲಿ.
ಕಾಲ್ ತಗೋತ್ರಿ.
ರಕ್ತ ಜಮಾ ಕಟ್ಟೆ ಸರ್. ರಕ್ತ ಹೆಪ್ಪು ಸರ್.
ಕಾಲಿಗೆ ಜಾಸ್ತಿ ಹೊಡೆದಾರ.
ನರ ನರಗಳು ಇದಾಕ ಸರ್.
ಅಲ್ಲ.
ನರಗಳು ಇದಾಕ ಸರ್.
ಆರಾಮದಪ್ಪ, ಧೈರ್ಯ ಅವ್ವ.
ಪೆಟ್ಟು ಜಾಸ್ತಿ ಕಾಲಿಗೆ ಹೊಡೆದಾರ, ಅಂಗೈಗೆ.
ಅಂಗೈ ನೋಡ್ತಾರೆ.
ನಮಸ್ಕಾರ ಮಾಡ್ರಿ. ಕಾಲ್ ಬೇಡ್ರಿ.
ಬೇಡ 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 ಬೇಡ, ಆ ಕಡೆ ಇಡಿ ಸರ್, ಆ ಕಡೆ ಅವ್ರಿಗೆ ಸರ್, ಎರಡು ಕಡೆ ನೋಡಿ ಸರ್.
ಮಕ್ಕಳು ಎಷ್ಟು? ಇಬ್ಬರ? ಏನು ಓದ್ತಿದಾರೆ?
ಹುಡುಗಿನ ಕೊಟ್ಟನ್ರಿ ಲಗ್ನ
ಆ?
ಮಗಳನ್ನ ಮದುವೆ ಮಾಡಿಕೊಟ್ಟಾರ್ರಿ.
ಎಲ್ಲಿ ಕಲಿತಾನ? ಎಲ್ಲಿ ಎಲ್ಲಿ? ಮಹಾರಾಷ್ಟ್ರದಾಗ ಕಲಿತಾನ.
ನಮ್ಮ ಮೂವರ್ ಬಳಿ ಬಿಟ್ಟೇವ್ರಿ.
ಯಾವೂರಮ್ಮ?
ಸಾಂಗ್ಲ್ಯಾಗ ಅದ. ನಾವ್ ಈ ಕಡೆ ಇರ್ತೀರ, ಅವ್ರ ಆ ಕಡೆ ಇರ್ತಾರೆ.
ಸಾಂಗ್ಲಿ border sir.
Maharashtra.
ಇಟ್ಕೊಂಡ್ರೆ ಇದನ್ನ ಹಾ? ಹಾ?
ಸಾಹೇಬರು ವೈಯಕ್ತಿಕವಾಗಿ ದುಡ್ಡು ಕೊಟ್ರೆ ಅದನ್ನ ಸರಿಯಾಗಿ ಇಟ್ಕೊಡ್ರಿ.
ನೋಡೋಣ, ಅಲ್ಲಿ ಕೆಲಸ ಗಿಲ್ಸ ಏನಾರ ಮಾಡ್ಸೋಣ. ಜಮೀನಿಲ್ವಾ ನಿನಗೆ? ಯಾಕೆ?
ಜಮೀನು ಇಲ್ರಿ ಪೈಲ.
ನಿಂದ ಯಾವ ಊರಮ್ಮ?
ನಮ್ದ್ರಿ ಜತ್ ಜತ್ ರೀ ತಾವ್ರ ಮನೆ.
ಮಹಾರಾಷ್ಟ್ರ ಜತ್ ಸರ್, ಅಲ್ಲಿ ಹೆಂಡತಿ ಸರ್.
ನಮ್ಮ ಚಿಕ್ಕಲ್ಗಿ ಕೊಟ್ಟಾರ.
ಇಲ್ಲಿ ಕೊಟ್ರ?
ಹಾ, ಚಿಕ್ಕಲ್ಗಿ.
ಅವ್ರು ನಿನ್ನ ಹತ್ರ ಬಂದ್ರ, ನೀವು ಇವ್ರ ಹತ್ರ ಬಂದ್ರ?
ಗಂಡ ಹೆಂಡತಿ ಅಂತ ಹೇಳ್ರಿ.
ಇಲ್ಲಿಗೆ ಬಂದಿವಿ.
ಜೊತೆ ಪಕ್ಕದ ಜಿಲ್ಲೆ.
ಇಲ್ಲಿ ಮೊದಲ್ ರೀ ಈ ಜುದ್ರ ಮೇಲೆ ಇದ್ರಿ ಸಾವಿರಕ್ಕೆ ಆರುನೂರು ರೂಪಾಯಿ ಕೊಡ್ತಿದ್ರು.
ಸಾವಿರ
ಸಾವಿರ ಇಟ್ಟಂಗಿ ತಿರುಗಿದ್ರೆ ಆರುನೂರು ರೂಪಾಯಿ ಕೊಡ್ತಿದ್ರು.
ಸಾವಿರ ಇಟ್ಟಂಗಿನ ಎಳೆದ್ರೆ ಮಾಡಿದ್ರೆ ನಿಮಗೆ ಸಾವಿರ ರೂಪಾಯಿ, ಆರ್ನೂರು ರೂಪಾಯಿ.
ಆರುನೂರು
ಎಷ್ಟು ಜನ ಮಾಡ್ತಿದ್ರಿ?
ನಾಲ್ಕು ಜನ ಇದ್ದರು.
ನಾಲ್ಕು ಜನ ಎಷ್ಟು ಮಾಡ್ತಿದ್ರಿ?
ಎರಡು ಎರಡುವರೆ ಸಾವಿರ, ಮೂರು ಸಾವಿರ ತನಕ ಒಳಗೆ ಕೆಸರು ಹಾಕಿದಂಗೆ ಮಾಡ್ತಿದ್ರು.
ಅಲ್ಲ, ಅಲ್ಲೇ ಕೂಲಿ ಮಾಡಿಬಿಟ್ಟು ಇಲ್ಲಿ ಯಾಕೆ ಬರ್ತಿದ್ರಿ? ಇಲ್ಲ, ಇಲ್ಲಿ ಬಿಟ್ಟು ಬಾಂಬೆ ಹೋಗ್ಬೇಕು, ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು. ಸಾವಿರ ರೂಪಾಯಿ ಕೊಡ್ತಾರೆ ಸಂಬಳನ. ಎಂಟು ಗಂಟೆ ಡ್ಯೂಟಿ, ಯಾರು ಹೊಡೆಯಲ್ಲ ಏನಲ್ಲ. ಇಲ್ಲ, ಊರಲ್ಲೇ ದುಡ್ಕೊಂಡು ತಿನ್ಬೇಕು. ಏನು ದುಡಿಮೆ ಏನು ಬೇಕಾದಷ್ಟಿದೆ, ಜಾಸ್ತಿ ಸಂಬಳ ಬರುತ್ತೆ ಅಂತ ಬಂದಿದ್ದಾರೆ. ಅದು ಬರೀ ಮುನ್ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆ.
ಇನ್ನೂರು ರೂಪಾಯಿ.
ಅಲ್ಲಿ ಮುನ್ನೂರು ರೂಪಾಯಿ ಕೊಡಲ್ಲ ಕೂಲಿನ?
ಕೊಡ್ತಿದ್ದಾರೆ ಬಿಡ್ರಿ.
ಮುನ್ನೂರು ನಾನ್ನೂರು ರೂಪಾಯಿ ಸಿಗುತ್ತೆ.
ಸರ್ ಅಲ್ಲಿ ಸಿಗತ್ತೆ ಸರ್, ನಾಲ್ಕೈದು ಕೊಟ್ಟರು ಸರ್.
ಹಾಂ,
ಮುನ್ನೂರು ರೂಪಾಯಿ ಕೊಟ್ಟರು ಕೂಡ ರೆಗ್ಯುಲರ್ ಇರಲ್ಲ ಸರ್ ಅದು. ಒಂದಿನ ಇತ್ತು, ಒಂದು ವಾರದ ಮೂರು ದಿನ ಸಿಕ್ತು, ನಾಲ್ಕು ದಿನ ಇಲ್ಲ.
ಉದ್ಯೋಗ ಉದ್ಯೋಗ ಖಾತ್ರಿ ನೂರು ದಿನ ಕಾಯಂಬ ಕೆಲಸ ಕೊಡ್ತೀವಿ. ಆಮೇಲೆ ಅದಲ್ದಲೆ ಖಾಸಗಿ ಜಾಗ ಕೆಲಸ ಸಿಕ್ಕ ಸಿಗುತ್ತೆ ಹಳ್ಳಿಯಲ್ಲಿ. ನೀರಾವರಿ ಅಲ್ವಾ ನಿಮ್ಮದು?
ನೀರಾವರಿ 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 ಇಲ್ರಿ ನಮ್ದು.
ಹಾಂ, ನೀರಾವರಿ
ಕೆನಾಲ್ ಆಗೈತ್ರಿ ಈಗ.
ಅಲ್ಲ, ಜಮೀನು ನಿಮ್ಮ ಸ್ವಂತ ಜಮೀನು ಅದ?
ಜಮೀನು, ಏ ಜಮೀನಲ್ಲಿ ಹೆಂಗೆ ಒಂದು ಎಕರೆ ಹೆಂಗೆ ಕೊಡ್ತಾರೆ ಜಮೀನು?
ಇಪ್ಪತ್ತು ರೂಪಾಯಿ ಸರ್.
ಹಾಂ,
ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ ಎಕರೆ ನೀರಾವರಿ ಬರ್ತದೆ.
ಹೌದಾ? ಹತ್ತು ಲಕ್ಷ ರೂಪಾಯಿ ಸಿಗಲ್ಲ ಒಂದು ಎಕರೆ?
ಇಲ್ಲ ಇಲ್ಲ.
ಅಲ್ಲಿ ದೂರ ಹೋದ್ರೆ
ಎಲ್ಲಿ ಹೋದ್ರೆ ದುಡ್ಡಿನ ಅದಾವ ರೀ.
ಮಿನಿಮಮ್ ಟ್ವೆಂಟಿ ಸರ್ ಅಲ್ಲೆಲ್ಲ.
ಹೌದಾ? ಒಂದು ಎಕರೆ ಜಾಗ ಕೊಟ್ರೆ ಅದರ ಜೀವನ ಮಾಡೋಕ್ಕಾಗುತ್ತಾ ನಿನಗೆ? ಏನು ಮಾಡ್ತೀಯ?
ಏನು ಬೆಳೆ
ಏನು ಬೆಳೆ ನಾ ಏನ್ರ ಉಪನಾಗ ಮಾಡ್ತೀನಿ.
ಕಡಿಮೆ ಕೊಡ್ತಾರೆ ಸಿಗ್ತಾವ.
ಹೌದು.
ಹಾಂ, ನಮ್ಮದು ಕಾರ್ಪೊರೇಷನ್ನಲ್ಲಿ ಬೋರ್ಡ್ತನ ಯೋಜನೆಯಲ್ಲಿ ಭೂಮಿ ಕೊಡಿಸ್ಬೋದು ನಿಮ್ಗೆ ಏನಾರ ಮಾಡಿ.
ಹೌದು ಸರ್.
ಹಾಂ, ಅದು ಮಾಡ್ಸೋಣ ಅಂತ ಸಿ ಎಮ್ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಬಂದೀನಿ.
ಮಾಡ್ಸೋಣ ಸರ್. ನಾವು ಡಿ ಸಿ ಅವ್ರಿಗೆ ಮಾತಾಡಿರಿ.
ಅಲ್ಲಿ ಶಾಸಕರಿಗೆ ಹೇಳಿಬಿಟ್ಟು ಒಬ್ರು ಕೊಡೋರು ಮಾಲೀಕರು ಒಬ್ರು ರೆಡಿ ಇರ್ಬೇಕು ಸರ್.
ನಮ್ಮ ಕಾರ್ಪೊರೇಷನ್ನ
ಅದನ್ನ ಹೇಳ್ಯಾರ, ಬೆಳಗ್ಗೆ ನ್ಯಾಮಗೌಡ್ರಿಗೆ ಮಾತಾಡ್ಯಾರ. ಆನಂದ್ ನ್ಯಾಮಗೌಡ್ರು.
ಇವ್ರು ಹೋಗಿ ಯಾರ ಕೇಳಿರತ್ತಲ್ಲ, ಜಮೀನು ಕೊಡೋರು ಅದಾರ,
ಹೇಳ್ಬೇಕು ರೀ ನಾವು.
ಕೊಡ್ತೀವಿ ಅಂತಾರ,
ಮಾರೋ ಮಾರೋದಾರ
ಸಿಕ್ಕ ಸಿಗ್ತಾರಲ್ಲ. ಏನಮ್ಮ
ಅವ್ರ ಜಮೀನು ಮಾರೋದು ಅದಾರಲ್ರಿ, ಅಲ್ಲಿ ಸಿಕ್ಕಲ್ಲ ಸಿಗತ್ತೆ.
ಒಳ್ಳೆ ರೇಟ್ ಸಿಕ್ಕ ತಂದು.
ನೀವು ಗಪ್ ಕೂತಿರ ಮತ್ತು ಅವ್ರು ಇದು ಮಾಡಲ್ರಿ. ಹ್ಞೂ, ಸಿಕ್ಕರೆ ಮಾರೋರು ಅದಾರ ರೀ, ಕೊಡ್ತೀವಿ.
ಎಷ್ಟು ಜನ ಹೊಡೆದ್ರು ಕರೆಕ್ಟಾಗಿ ಹೇಳು.
ಹದಿನೈದು ಜನ ಅದಾರ ಅವ್ರು.
ಹದಿನೈದು ಜನ ಮೂರು ದಿನ ಹೊಡಿತಾರ.
ದಗದಕ್ಕೆ ಹಚ್ಚಿದ್ರೆ ಬೀಳು ಒಂದು ಸ್ವಲ್ಪ ತಾಸು ಕೆಲಸ ಮಾಡ್ಸಕತ್ತವ್ರಿ, ಅರ್ಧ ತಾಸು.
ಆ ಓ, ಕೆಲಸ ಮಾಡಕ್ ಹಚ್ಚುತ್ತದ್ರಂತೆ, ಮತ್ತೆ ಆಮೇಲೆ ಬಂದು ಹೊಡೆಯೋದು.
ಮತ್ತೆ ಮತ್ತೆ ಹೊಡಿದ್ರು.
ಅರೆಸ್ಟ್ ಆಗಿಲ್ಲ.
ಮೂರು ದಿನ. ಮತ್ತೆ ಊಟ
ಊಟ ಅನ್ನ ಸ್ವಲ್ಪ ಕೊಡ್ತಿದ್ರಿ.
ಅನ್ನ ಕೊಡ್ತಿದ್ರ?
ಅನ್ನ ಮಾಡ್ಕೊಂಡು ನೀರು ಕೊಡಂದ್ರ ಬಾಯಾಗ ಹುಚ್ಚಿ ಹೋಯ್ತೀನಿ ಅನ್ನೋರು ಅವ್ರು.
ನೀರು? ಆ
ಬಾಯಾಗ ಹುಚ್ಚಿ ಹೋಯ್ತೀನಿ ಅಂತಿದ್ರು ಅವ್ರು.
ಹೌದಾ?
ಸರ್, ಏಕೆ ಮಾಡ್ತೀನಿ ಅಂತಂದ್ರೆ ಮಾಡಿಲ್ಲ, ಮಾಡ್ತೀನಿ ಅಂತ ಹಿಂಗೆ ಅದೇ ಸರ್.
ನೀರ್ ಕೇಳಿದ್ರೆ
ನೀರು ಕೈ ಹುಚ್ಚೋಯ್ತೀನಿ. ಅಷ್ಟು ಇದು ಹೆಂಗ್ ಬಂತು ಅವ್ರಿಗೆ?
ಯಾರಿಗೆ
ಹೊಡಿಬೇಕಂತ ನೀವು?
ಯಾರಿಗೆ
ಹೌದಾ?
ಸರ್, ಇದು ಟೈಪ್ ಆಫ್ ಮೋಜಿಗಾಗಿ ಮಾಡ್ದಂಗೆ ಸರ್. ಅವ್ರಿಗೆ ಮೋಜಿಗಾಗಿ ಮಾಡ್ತಾರಲ್ಲ ಕೆಲವೊಂದ್ ಕಡೆ.
ಕುಡ್ದು ಕುಡಿದಿದ್ರ ಅವರೆಲ್ಲ
ಡಾಕ್ಟ್ರ್ ಕುಡ್ದಿದ್ರು.
ಕಳಬಟ್ಟಿ ಅಲ್ಲೇ ಕಳಬಟ್ಟಿ ಸರಾಯಿ ಮಾಡ್ಕೊಂಡು ಕುಡಿದು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ.
ಎಲ್ಲ ಅದಾರ ಬಂದೂಕ ಗಿಂದೂಕ ಎಲ್ಲ ಅದಾರ ಅವ್ರ.
ಆ
ನಾವೇನು ಮಾಡೋದು?
ಬಂದೂಕ ಇದ್ವಾ?
ಅದಾವ್ರಿ, ರಿವಾಲ್ವರ್ ಅದಾವ್ರಿ, ಅದಾರ ಅವ್ರು.
ಕಸ್ಕೋಬೇಕಾಯ್ತ? ಯಾವ ಸಿನಿಮಾ ನೋಡಲ್ವಾ? ಒಂದು ಕ ಕಸ್ಕೋಬೇಕಾಯ್ತು.
ಎಲ್ಲ ಕಾಲಿಗೆ ಹೊಡೆದಾರ.
ಆ ನೀವು ಒಬ್ಬನಿಗೆ ಹೊಡಿಲಿಲ್ಲ ತಿರುಗಿ ನೀನು ಯಾಕೆ?
ಏನು ಕೊಡ್ತೀರ? ಹದಿನೈದು ಜನ ಅದಾರ ನಾವು.
ಹದಿನೈದು ಜನ ನೋಡಿ ಇವ್ರು ಭಯ ಪಟ್ಟಾರ ಸರ್.
ಅವ್ರನ್ನಿಬ್ಬರನ್ನ ಕಟ್ಟ್ಯಾರ ಫಸ್ಟಕ್ಕ ಅವ್ರ ಗಿಡಕ್ಕೆ ಅವ್ರನ್ನ ಆ ಗಿಡ ಅವ್ರನ್ನ ಕಟ್ಟಿದ್ರಿ ಅವ್ರನ್ನ.
ಆ ಹಗ್ಗ ಹಾಕಿ ಕಟ್ಟಿದ್ರ?
ಹಗ್ಗ ಹಾಕಿ ಕಟ್ಟಿದಾರ. ಅವ್ರು ಕಣ್ಣ ಕರ ಹಾಕ್ಸಿಂದ ನಾನು ಒಬ್ಬನ ಮೇಲೆ ಹತ್ತು ಮಂದಿ ಅದಾರ, ಅವಾಗ ಐದು ಮಂದಿ ರೀ. ರಾತ್ರಿ ಏನು ಮಾಡತ್ತಾರೆ ಒಬ್ಬರ
ಈಗ ಸಾಹೇಬ್ರು ಬಂದಾರ, ಧೈರ್ಯ ಇರ್ರಿ. ಎಲ್ಲ ಮುಖ್ಯಮಂತ್ರಿ ಸಾಹೇಬ್ರು ಕೂಡ ಮಾತಾಡಿ ನಿಮ್ಗೆಲ್ಲ ಒಂದಿಟ್ಟು ಧೈರ್ಯ ಇರ್ಲಕ್ಕೆ ವ್ಯವಸ್ಥೆ ಮಾಡ್ರಿ. ಒಟ್ಟು ನೀವು ಅವ್ರ ಸಾಹೇಬ್ರು ಬಂದಾರ ಈಗ. ಹಾ,
ಅಂಜಾಕ್ ಹೋಗ್ಬೇಡ ಅಂತ ಹೇಳ್ರಿ ಸರ್.
ಎಂ ಬಿ ಪಾಟೀಲ್ರು ಸಾಹೇಬರು ಹೇಳಿದ್ದಾರೆ, ಅವರು ಸಹಾಯ ಮಾಡೋಣ ಅಂತ ಇಲ್ಲಿ ಮಂತ್ರಿಗಳು.
ಹೆದರ್ಬೇಡ್ರಪ್ಪ.
ಹಾಂ, ಅವರು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದಾರೆ ಸಾಹೇಬರು ಕೂಡ, ಎಂ ಬಿ ಪಾಟೀಲ್ರು ಕೂಡ.
ಹೌದು ಹೌದು, ನಾಳೆ ಬರ್ತಾರೆ ಅವರು.
ಏ ಅವತ್ತು ಒಂದೇ ದಿನದಾಗೆ ಮಾತಾಡ್ರಿ ಸರ್. ಅವತ್ತು ಫಸ್ಟ್ ದಿನ ಮಡ್ಯದಕ್ಕ ಎಂ ಬಿ ಪಾಟೀಲ್ ಸಾಹೇಬ್ರು
ಬರ್ಲಿಲ್ವಾ?
ರಕ್ತ ಬಿದ್ದಿತ್ರ ಹಂಗೆ ಹಂಗೆ ಒಂದೆಲ್ಲ ತಂಗಿ ಎಲ್ಲ ತೊಯ್ತ್ರಿ, ಮೂಳೆಗೆಲ್ಲ ಹೊಡೆದ ಅಂಗಿ ಸುಟ್ಟಾರ್ರಿ ಅವ್ರು.
ಓ, ಮೂಗಿ ಹೊಡೆದ ರಕ್ತ ಬಂದಿದೆ.
ಹೊಡೆದಿದ್ರಿ, ಅದು ಅಂಗಿ ಸುಟ್ಟು ಹೋಗಿದ್ರಿ ಅವ್ರೆಲ್ಲ.
ಅಂಗಿ ಸುಟ್ರತ್ ಸರ್, ಅದು ಬ್ಲಡ್ ಬ್ಲಡ್ ಬಿದ್ದಿತ್ತು ಎಲ್ಲ ರಕ್ತ.
ಎರಡು ರಕ್ತ ಎಲ್ಲ ಸುಟ್ಟು ಹೋಗಿದ್ರಿ ಅವ್ರು.
ಮತ್ತೆ ಅವ್ರ ಜೊತೆ ರಾಜಿ ಆದ್ರಂತಲ್ಲ, ರಾಜಿ ಆದ್ರೆ ನೀವು ಅವ್ರ ಜೊತೆಗೆ?
ಇಲ್ರಿ,
ಆ
ಒಪ್ಪಂದ ಮಾಡ್ಕೊಂಡ್ರು ನಿಮ್ ಜೊತೆ ತಪ್ಪಾಯ್ತು ಅಂತ ಹೇಳಿ ಏನ್ರಿ ನಿಮ್ಗೆ ಕುಡಿದು ತಗೊಳ್ದು ಮಾಡೋದ್ರನು?
ಹೊಂದಾಣಿಕೆ ಹೊಂದಾಣಿಕೆ ಮಾಡ್ಕೊಂಡ್ರೆ ಏನ್ರಿ?
ಏನಿಲ್ರಿ, ಮಾಡಿದಿಲ್ಲ.
ಸರ್ ಇಲ್ಲಿ ಕೊಡ್ತೀನಿ ಸರ್ ನಾನು ಅವ್ರ ಹತ್ರ, ಅವ್ರಿಗೆ ಇಲ್ಲೇ ಇದ್ದೀನಿ.
ಸರ್ ಜಾಸ್ತಿ ಸೌಂಡ್ ಜಾಸ್ತಿ ಮಾಡಿ
ಸಿ ಎಂ ಸಾಹೇಬರು ಮಾತಾಡ್ತಾರೆ, ಮಾತಾಡು.
ಸೌಂಡ್ ಜಾಸ್ತಿ ಸರ್,
ಸ್ಪೀಕರ್ Speaker
ನಮಸ್ಕಾರ ರೀ sir. hello,
sir, sound ಕಡಿಮೆ ಇತ್ತಲ್ಲ.
ಸೌಂಡ್ ಕೈ ತೆಗಿರಿ, ಕೈ ತೆಗಿರಿ.
ನಮಸ್ಕಾರ ರೀ. ನಾವು ರೀ ಇಲ್ಲಿ ಚಿಕ್ಕಲಿಕ್ಕಿಯವ್ರವ್ರಿ, ಜಂಪಣಿ ತಾಲೂಕಿನಿಂದ ರೀ. ಇಲ್ಲಿ ಬಿಜಾಪುರದಲ್ಲಿ ರೀ ನಾವು ಕೂಲಿಗೆ ಹೋಗಿದ್ದೀವಿ ರೀ. ಹಲೋ ರೀ.
ಸೌಂಡ್
ಐತೆ ಐತೆ ಐತೆ.
ಹಾಂ ಏ ಕೇಳ್ತಾ ಇದ್ದೀನಿ.
ಹಾಂ ರೀ.
ಹಾ, ಹಿಂಗೆ ಇಡು.
ಇಲ್ಲಿ ಬಿಜಾಪುರ ಅಂತ ರೀ, ಗಾಂಧಿನಗರ ಅಂತೇಳಿ ಸ್ಟಾರ್ ಚೌಕಿ ಕೆಲ್ಸಕ್ಕೆ ಇದ್ದು ರೀ ನಾವು ರೀ. ಕೇಮೂರು ಆಟೋಡ್ ಹತ್ತಿರ ರೀ, ಕೇಮೂರು ಆಟೋಡ್ ಹತ್ತಿರ ಇಟ್ಟಂಗಿ ಬಟ್ಟೆಯಲ್ಲಿ ಇದ್ದೀವಿ ರೀ. ಅವರು ನಮಗೆ ಹದಿನೈದು ಜನ ಕೂಡಿ ಹಾಕ್ಸಂದು ಬಡ್ದಾರೆ, ಕಣ್ಣ ಖಾರ ಹಾಕಿ ಕಟ್ಟಿ ಹಾಕಿ ಭಾಳ ಬಡ್ದಾರ ನಮಗೆ ರೀ. ಅದಕ್ಕೆ ರೀ ಈಗ ಅವರು ಐದು ಮಂದಿನ ಅರೆಸ್ಟ್ ಮಾಡ್ಯಾರ ರೀ, ಇನ್ನೂ ಹತ್ತು ಮಂದಿ ಇದ್ದಾರೆ. ಅವ್ರಿಗೆ ಅಷ್ಟ್ರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಬೇಡ್ಕೊತೀನಿ ರೀ ನಾ. ಕೊಡ್ತೀನಿ. ಹಲೋ.
ಹಲೋ ಸರ್, ಹ್ಞೂ ಸರ್, ಹ್ಞೂ ಸರ್. ಸರ್ ನಾಳೆ ಬರ್ತೀನಿ ಸರ್. ಹ್ಞೂ ಸರ್, ಹ್ಞೂ ಸರ್. ಭಾಳ ಅಮಾನುಷವಾಗಿ ಥಳಿಸಿಬಿಟ್ಟಿದ್ದಾರೆ ಸರ್. ಏನೇನಿಲ್ಲ ಅವ್ರಿಗೆ ಸಹಾಯ ಮಾಡೋಣಂತೆ ಸರ್. ಆಗಲಿ ಸರ್, ಬರ್ ಹ್ಞೂ ಆಗಲಿ ಸರ್, ಆಗಲಿ ಸರ್, ಆಗಲಿ. ನಮಸ್ಕಾರ ಸರ್.
ಇರ್ಲಿ ಇರ್ಲಿ ಇರ್ಲಿ, ಧೈರ್ಯದಿಂದ ಇರಪ್ಪ. ಹಾ, ಧೈರ್ಯದಿಂದ
ಎಲ್ಲ ತಿಳ್ಕೊಂಡು ಬಾ ಸಿ ಎಮ್ಮು.
ಅಳ್ಬೇಡ.
ಏ ಯಾರು ಮಾತಾಡಿದ್ದು? ಯಾರ ಹತ್ರ?
ಸರ್, ಸಿ ಎಮ್
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ.
ಆ
ಸಿ ಎಮ್ ಅವ್ರು ರೀ.
ಹಾ, ಧೈರ್ಯದಿಂದ ಇರು.
ಯಾರು ಸಿ ಎಂ? ಯಾರು ಯಾರು ಸಿ ಎಂ ಹೆಸರೇನು?
ಮುಖ್ಯಮಂತ್ರಿ ರೀ, ಮುಖ್ಯಮಂತ್ರಿ ಸಿದ್ದರಾಮಯ್ಯ
ಸಿದ್ದರಾಮಯ್ಯ.
ಹಾ ಹಾ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು.
ಆ
ಹಾ.
ಏನು ಕೊಟ್ಟಿದ್ದಾರೆ ನಿಮಗೆ ಅವರು?
ಓರ್
ಏನು ಕೊಟ್ಟಿದ್ದಾರೆ ನಿಮಗೆ?
ನಮ್ಗೆ ಅಕ್ಕಿ, ಅನ್ನ, ಅಕ್ಕಿದು ಎಲ್ಲ ಕೊಡ್ತಾರೆ. ಇದು ರೊಕ್ಕ ಕೊಡ್ತಿದ್ದಾವ್ರಿ ಅವರು.
ನಿಮ್ಮ ಹೆಂಡ್ತಿಗೆ?
ಬರ್ತಾವ್ರಿ.
ಮತ್ತು ಅಷ್ಟೆಲ್ಲ ಬಂದಮೇಲೆ ಯಾಕೆ ಹಳ್ಳಿ ಬಿಟ್ಟು ಬಂದೆ? ಆ ಏನೇನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ನಿಮಗೆ?
ಏ ಸ್ವಲ್ಪ ಗಬ್ರಪ್ಪ, ಒಂದು ಸ್ವಲ್ಪ ಮಾತಾಡ್ಸತ್ತಾರಲ್ಲಿ.
ಆ
ಓರ್
ಏನೇನು ಕೊಟ್ಟಿದ್ದಾರೆ?
ಏನಿಲ್ಲ, ಕೊಡ್ತಾರೆ, ಎಲ್ಲ ಥರ ಕೊಡ್ತಾರೆ.
ಅದು ಅವ್ರಿಗೆ ಎರಡು ಸಾವಿರ ಬರುತ್ತಾ?
ಬಸ್ ಫ್ರೀ ಮಾಡ್ಯಾರ, ಬರ್ತೈತೆ ರೀ.
Guarantee guarantee.
Guarantee ಬರ್ತೈತೆ ರೀ.
ಕರೆಂಟು
ಕರೆಂಟ್ ಬಿಲ್ ಫ್ರೀ ಐತ್ರಿ.
ನಿಮ್ಮ ಹೆಣ್ಮಗಳು ತವ್ರ ಮನೆಗೆ ಹೋಗೋಕೆ ಬಸ್ ಫ್ರೀ ಇದೆ, ನಿನಗಿಲ್ಲ.
ಬಸ್ ಫ್ರೀ ಐತ್ರಿ. ಹಾಂ, ನಮಗಿಲ್ಲ.
ನಿನಗೆ ಬೇಕಾ?
ನೀ ಮೊದಲೆಲ್ಲಿ ಬೆಂಗಳೂರಿನಾಗ ಇದ್ದೇನೆ ದುಡ್ಯಾಕ?
ಇಲ್ಲ ರೀ,
ಹಾ,
ಹಾಂ, ತಡಿ ತಡಿ ತಡಿ,
ಇಲ್ಲ.
ಟಿ ಶರ್ಟ್ ಅಲ್ಲಿದೆ ತಾಣೆಕಲ್ಲು.
ಇಲ್ಲಿ ಇಲ್ಲಿ ಹಾಕೊಂಡು ಬರುತ್ತೆ ಕೆಲಸದ ಮೇಲೆ.
ಆಗಲಿ. ನೀನು ಮಾತಾಡ್ತೀಯಾ? ಸಿ ಎಂ ಹತ್ರ ಮಾತಾಡ್ತೀಯಾ?
ಅಕ್ಕರ ಒಂದ್ ಸ್ವಲ್ಪ ಸ್ವಲ್ಪ
ಆ ನಮಸ್ಕಾರ ಅನ್ನು.
ಮಾತಾಡ್ತೀನಿ.
ಸ್ವಲ್ಪ ಕಡ ಕೂಡು, ಸ್ವಲ್ಪ ಜೋರು ಮಾತಾಡು.
ಈ ಈ ಇಟ್ಟಿಗೆ ಬಟ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿಕಾರರ ಮೇಲೆ ಅಲ್ಲಿನ ಮಾಲೀಕರು ಇವ್ರ ಮೇಲೆ ದೌರ್ಜನ್ಯ ಎಸಗಿದ್ರನ್ನ ನಾನು ಟಿ ವಿ ಮಾಧ್ಯಮದಲ್ಲಿ ನೋಡಿ ಭಾಳ ನೊಂದುಕೊಂಡೆ.
ಏನಪ್ಪ, ಇಂಥ ಆಧುನಿಕ ಯುಗದಲ್ಲೂ ಕೂಡ ಈ ರೀತಿ ರಾಕ್ಷಸ ಕುಲಕ್ಕೆ ಸೇರಿರ್ತಕ್ಕಂಥ ಮನುಷ್ಯರು ಮಾಡ್ತಕ್ಕಂಥ ಕೆಲಸ ಅಲ್ಲ. ನಾಗರಿಕ ಸಮಾಜನೇ ತಲೆ ತಗ್ಗಿಸಬೇಕು. ಆ ರೀತಿ ಅನಾಗರಿಕವಾಗಿ ವರ್ತನೆ ಮಾಡಿ ಅವ್ರನ್ನ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಯಾವ ರೀತಿ ಅನ್ನೋದು, ಯಾವ್ಯಾವ ದೃಶ್ಯ ಅನ್ನೋದನ್ನು ಎಳೆ ಎಳೆಯಾಗಿ ನೀವು ಮಾಧ್ಯಮದವರು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದೀರಿ. ಇಡೀ ನಮ್ಮ ಈ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥದ್ದು ಆ ಘಟನೆ. ಆ ರೀತಿ ಕ್ರೌರ್ಯವನ್ನು ಮೆರೆದಿದ್ದಾರೆ. ಅದು ಒಡೆದು ಇವರಿಗೆ ರೆಕಾರ್ಡ್ ಮಾಡಿ ತಮ್ಮ ಸ್ಟೇಟಸ್ನಲ್ಲಿ ಹಾಕ್ಯಂತಾರೆ ಅಂತಂದರೆ ಇವರು ಎಷ್ಟೊಂದು ರೌಡಿಗಳಿರ್ಬೋದು, ಎಲ್ಲೆಲ್ಲ ಎಲ್ಲೆಲ್ಲ ಯಾವ್ಯಾವ ಕಡೆಗೆ ಈ ರೀತಿ ದೌರ್ಜನ್ಯ ಎಸಗಿರ್ಬೋದು, ಯಾರನ್ನೆಲ್ಲ ಮುಗಿಸಿರ್ಬೋದು.
ಹೌದು
ಇಂಥ ಗೂಂಡಾ ಪ್ರವೃತ್ತಿಯ ವ್ಯಕ್ತಿಗಳಿಗೆ ಸರಿಯಾದ ಸೆಕ್ಷನ್ಗಳನ್ನು ಹಾಕಿ ಅವ್ರಿಗೆ ಜೀವಾವಧಿ ಶಿಕ್ಷೆನೋ ಅಥವಾ ಗಲ್ಲು ಶಿಕ್ಷೆ ಆಗಬೇಕು. ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆಯವರು ತಕ್ಷಣವೇ ಕ್ರಮ ಕೈಗೊಳ್ಳಿದ್ದಾರೆ.
ಸರ್, ಸಿ ಎಂ ಅವ್ರಿಗೆ ಫೋನ್ ಮಾಡಿ ಕೊಟ್ಟಿದ್ರಿ, ಏನು ಚರ್ಚೆ ಆಯ್ತು ಸರ್ ಫೋನಲ್ಲಿ?
ಹೇಳ್ತೀನಿ, ಕೂಡಲೇ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು. ನಾನು ನಿನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ ಎಲ್ಲ ಮಾತಾಡಿದೆ ನಾನು. ಅವರು ತಕ್ಷಣವೇ ಕ್ರಮ ಕೈಗೊಂಡಿದ್ದಾರೆ. ಇಲ್ಲಿ ಸ್ಥಳೀಯ ನಮ್ಮ ಮುಖಂಡರುಗಳು, ಡಿ ಎಸ್ ಎಸ್ ಲೀಡರ್ಗಳು ಎಲ್ಲರೂ ಸೇರಿ ಅವರ ರಕ್ಷಣೆಗೆ ಬಂದಿದ್ದಾರೆ, ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಆಧಾರದ ಮೇಲೆ ಈಗ ಬಂಧಿಸಿದ್ದಾರೆ. ಇನ್ನೂ ಕೆಲವರು ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂತಂದು ಹೇಳ್ತಾರೆ. ಹದಿನೈದು ಜನ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಕುಡಿದು ಕುಡಿದು ಅಂತಂದು ಹೇಳಿದ್ದಾರೆ. ಶಿಫ್ಟ್ ವೈಸ್ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದರಿಂದ ನಿನ್ನೆ ದಿನ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಈ ರೀತಿ ನಡೆದಿದೆ ಘಟನೆ ಅಂತ ಹೇಳೋದಕ್ಕೆ ತಕ್ಷಣ ಹೋಗಿ ಅವ್ರಿಗೆ ಧೈರ್ಯ ತುಂಬಿ ಬಾ, ಏನು ಬೇಕಾದರೂ ಎಲ್ಲ ರೀತಿ ಅವರ ಸಹಾಯ ಮಾಡೋಣ ಅಂದರು. ಆಮೇಲೆ ಈಗ ಫೋನಲ್ಲಿ ನಾನು ಮಾತಾಡಿ ಅವ್ರ ಹತ್ರನೂ ಕೂಡ ಮಾತಾಡಿಸೆ, ಧೈರ್ಯವಾಗಿರ್ರಿ ಅಂತ ಅವ್ರಿಗೆ ಹೇಳಿದ್ದಾರೆ. ಜೊತೆಗೆ ಅವ್ರಿಗೇನು ಬೇಕೋ ಸೌಕರ್ಯ ಕೊಡೋಣ ಅಂತಲೂ ಕೂಡ ಭರವಸೆ ಮಾತಾಡಿದ್ದಾರೆ.
ಸಿ ಎಂ ಅವ್ರು ಏನು ಮಾತಾಡಿದ್ರು ಸರ್ ಕಾರ್ಮಿಕರ ಜೊತೆಗೆ?
ಕಾರ್ಮಿಕರ ಜೊತೆಗೆ ಅದೇ ಅವರು ಹೇಳಿದರೆ ಹೇಳ್ಕೊಂಡ್ರಲ್ಲ, ಆಯಿತು ಧೈರ್ಯವಾಗಿರ್ರಿ, ನಾವಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ನಿಮ್ಮ ರಕ್ಷಣೆಗೆ ನಾವು ಇರ್ತೀವಿ, ಸಹಾಯ ಮಾಡ್ತೀವಿ ಅಂತಕ್ಕಂಥ ಸಹಾಯ ಹಸ್ತದ ಮಾತುಗಳನ್ನು ಹೇಳಿದ್ದಾರೆ, ಧೈರ್ಯ ತುಂಬಿದ್ದಾರೆ. ಆ ಧೈರ್ಯ ತುಂಬೋಕ್ಕೋಸ್ಕರನೂ ಕೂಡ ನಾವು ಬಂದಿರತಕ್ಕಂಥದ್ದು. ಅದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಏನಾದರೂ ಮಾಡಿ, ಅವ್ರಿಗೆ ಭೂಮಿ ಇಲ್ಲ ಏನಿಲ್ಲ, ಸರ್ಕಾರದಲ್ಲಿ ನಮ್ಮ ಕಾರ್ಪೊರೇಷನ್ಗಳಿವೆ ಗೊತ್ತಲ್ಲ ನಿಮಗೆ, ಅಂಬೇಡ್ಕರ್ ಆದಿಜಾಂಬವ ಕಾರ್ಪೊರೇಷನ್ ಇದೆ.
ಹೌದು
ಎರಡು ಕಾರ್ಪೊರೇಷನಲ್ಲಿ ಎಲ್ಲೆಂದ್ರೆ ಆಗಲಿ ಭೂ ಒಡೆತನ ಯೋಜನೆ ಅಂತ ಇದೆ. ಭೂಮಿ ಇಲ್ಲದೆ ಇರತಕ್ಕಂಥವ್ರಿಗೆ ಭೂಮಿ ಕೊಡಿಸ್ತಕ್ಕಂಥ ಯೋಜನೆ ಇದೆ. ಅವ್ರಿಗೆ ಒಂದೊಂದು ಎರಡೆರಡು ಎಕರೆ ಜಾಗನ ಕೊಡಿಸುವಂಥ ಕೆಲಸನ ನಾನು ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಮಂಜೂರು ಮಾಡಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಮತ್ತು ಅವರ ಬದುಕು ಕಟ್ಕೊಳ್ಳಿ, ಅಲ್ಲಿ ಅಲ್ಲೇ ಇರಲಿ, ಹಳ್ಳಿಯಲ್ಲಿ ನೆಲೆಸಲಿ, ಎಲ್ಲ ಜಾತಿ ಜನಾಂಗದವ್ರ ಜೊತೆಗೆ ಅನ್ಯೋನ್ಯವಾಗಿ ಬದುಕಿ ಬಾಳಿ ಅವರು ಕೂಡ ಸಾಧಿಸಬೇಕು. ನೋಡಿ, ಅವ್ರಿಗೆ ಬಡತನ ಇದೆ, ನಾನು ಸ್ಕೂಲ್ ಬಿಟ್ಟೆ ಅಂತ ಹೇಳಿದರು. ಅಂಬೇಡ್ಕರ್ಗೂ ಕೂಡ ಕಿತ್ತು ತಿನ್ನೋ ಬಡತನ ಇತ್ತು. ಕೆರೆ ನೀರು ಮುಟ್ಟಿಸ್ತಾ ಇರಲಿಲ್ಲ. ಇವತ್ತು ಕೆರೆಯಲ್ಲಿ ನೀರು ಕುಡಿಬೋದು ನಾವು, ಬಾವಿಯಲ್ಲಿ ನೀರು ಕುಡಿಬೋದು ಹೋಗಿ. ಪ್ರಮುಖವಾದ ಬೀದಿಯಲ್ಲಿ ಓಡಾಡೋ ಸ್ಥಿತಿ ಇರಲಿಲ್ಲ. ಶಾಲೆಯಲ್ಲಿ ಮುಂದಿನ ಬೆಂಚು ಅನ್ನೋದು ಗಗನ ಕುಸುಮ, ಲಾಸ್ಟ್ ಬೆಂಚಿನಲ್ಲಿ ಕುಂತ್ಕೊಂಡಿರೋದು, ಬೆಂಚಲ್ಲ ಏನಲ್ಲ, ಲಾಸ್ಟ್ ಹೋಗಿಬಿಟ್ಟು ಅವರೇ ಒಂದು ಗೋಣಿ ಚೀಲ ಹಾಸ್ಕೊಂಡು ಕುಂತ್ಕೊಂಡಿದ್ದಾರೆ. ಅಷ್ಟು ಕಷ್ಟಪಟ್ಟು ಓದಿದ್ದಾರೆ. ನಿಮಗೇನ್ರ ಓದೋಕ್ಕೆ ದಾಡಿ? ಇವತ್ತೆಲ್ಲ ಸರ್ಕಾರ ಎಲ್ಲ ಸವಲತ್ತು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಅವ್ನು ಓದಿದ್ನೇ ಅಂದರೆ ಈ ಸ್ಥಿತಿ ಬರ್ತಾ ಇರಲಿಲ್ಲ ಅವ್ರಿಗೆ. ಎಲ್ಲಿ ಬೇಕಾದ್ರೂ ಹೋಗಿ ಜೀವನ ಮಾಡ್ಬೋದು. ಹಳ್ಳಿ ಇಲ್ಲದೆ ಇದ್ದರೆ ಡಿಲ್ಲಿ ಅಲ್ವಾ, ಜೀವನ ಮಾಡೋಕ್ಕೆ ಏನಂತ ವಿಶಾಲವಾಗಿದೆ ಪ್ರಪಂಚ. ದುಡಿಯುವ ಕೈಗಳಿಗೆ ಕೆಲಸ ಸಿಗುತ್ತೆ. ಅವತ್ತು ಕೂಲಿ ಕೂಲಿ ಅಂತ ಬೇರೆಯವ್ರ ಮನೆಗೆ ಬೇಡ್ಕೊಳ್ತಿದ್ವಿ ನಾವು ಐವತ್ತು ವರ್ಷಗಳ ಹಿಂದೆ. ಇವತ್ತು ಕೂಲಿಗೆ ಬಾ, ಕೂಲಿ ಕೊಡ್ತೀನಿ ಬಾ, ಕೂಲಿ ಕೊಡ್ತೀನಿ ಬಾ, ಕೂಲಿಗೆ ಬಾ ಅಂತ ಹೇಳ್ತಾರೆ. ಆವತ್ತು ಕೂಲಿಗೆ ಶ್ರಮಕ್ಕೆ ಬೆಲೆ ಇರಲಿಲ್ಲ. ಶ್ರಮದ ಅವರು ಮಾಡ್ತಕ್ಕಂಥ ಶ್ರಮದ ಸಮಯ ಇಲ್ಲ, ಅವರ ಶ್ರಮದ ಬೆಲೆನೂ ಕೂಡ ಇರಲಿಲ್ಲ. ಅಂಥ ಸ್ಥಿತಿಯಲ್ಲಿ ಸೂರ್ಯ ಹುಟ್ಟಿದ ಹುಟ್ಟಿದನಿಂದ ಮುಳುಗೋವರೆಗೂ ಕೆಲಸ ಮಾಡಿರೋ ಅವನು ಏನು ಕೊಡ್ತಾರೋ ಕೂಲಿ ಇಸ್ಕೊಂಬರ್ತಿದ್ರು ಐವತ್ತು ವರ್ಷಗಳ ಹಿಂದೆ. ಇವತ್ತು ಕೂಲಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ದುಡಿರಿ, ದುಶ್ಚಟಗಳನ್ನೆಲ್ಲ ಬಿಡಿ, ಸ್ವಾಭಿಮಾನದಿಂದ ಬದುಕಿ, ಸಮಾಜ ನಿಮ್ಮ ಜೊತೆಗಿದೆ ಅಂತಕ್ಕಂಥ ಭರವಸೆ ಮಾತುಗಳನ್ನು ಹೇಳಕ್ಕೆ ಬಂದಿದ್ದೀವಿ.
ಸರ್ ಸರ್ ಇನ್ನೊಂದು ಇದು S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬ ದುರ್ಬಳಕೆ ಮಾಡ್ತಾರ ಅನ್ನುವಂಥ ಆರೋಪ ಐತೆ. ಅದು ತಾವು ದಲಿತ ಸಮಾಜದವ್ರದ್ದು ಇದ್ದೀರಿ, ಅದರ ಆರೋಪ ಬಿಜೆಪಿ ಆರೋಪ ಮಾಡ್ತಾರೆ, S C T S P ಗ್ಯಾರಂಟಿಗಳಿಗೆ ಉಪಯೋಗಿಸ್ತಾರ ಅಂತ ಹೇಳಿ.
ರೀ, ಅವರು S C P T S P ಹಣ ತಗೊಂಡು ಹೋಗ್ಬಿಟ್ಟು, S C P T S P ಹಣ ತಗೊಂಡು ಹೋಗ್ಬಿಟ್ಟು ಇಲ್ಲಿ ಇದೆಯಲ್ಲ ಯಾವುದಪ್ಪ ಈ ಬಿಜಾಪುರದ ಪ್ರಮುಖ ಬೀದಿಗಳು, ರಾಜ ಬೀದಿಗಳಿಗೆ ಬಳಸಿದ್ದಾರೆ. ಪರ್ಸೆಂಟೇಜ್ ತಗೊಂಡು ಹಣನ ಎಷ್ಟು ಹತ್ತು ಸಾವಿರ ಕೋಟಿಯಷ್ಟು ಹಣನ ತಗೊಂಡೋಗಿ ಬಳಸಿದ್ರು. ನಮ್ಮದು ಹಂಗಾಗಿಲ್ಲ. ಯಾರು ಎಸ್ ಸಿ ಎಸ್ ಟಿಗಳಿದ್ದಾರೋ ನೇರವಾಗಿ ಅವರಿಗೆ ತಲುಪಿಸ್ ತಲುಪಿಸುವಂಥ ಕೊಡುವಂಥ ಕೆಲಸನ ಮಾಡಿದ್ದಾರೆ. ಅದೇನು ತಪ್ಪಲ್ಲ. ಈ ಯಾವುದೋ ಕೆಲಸಕ್ಕೆ ಬಳಸೋದ್ಕಿಂತ ಇಲ್ಲ, ಇರಲಿ, ನಾವೆಲ್ಲ ಒಪ್ಪಿಗೆ ಕೊಟ್ಟಿದ್ದೀವಿ ಎಲ್ಲರೂ.
ಅಲ್ಲ, ಗ್ಯಾರಂಟಿಗಳಿಗೆ ಯೂಸ್ ಮಾಡಿ ಯೂಸ್ ಮಾಡಿ ಮಾಡತ್ತಾರ ಅನ್ನೋದು. ಅದ್ರ ದುರ್ಬಳಕೆ ಮಾಡಿದ ದುರ್ಬಳಕೆ ಅಂತೀರಾ ಅಥವಾ ಅದನ್ನ ಸದ್ಬಳಕೆ ಅಂತೀರಾ?
ನಮ್ಮ ದುರ್ಬಳಕೆ ಆಗಲ್ಲ ಅದು. ಭಾಳ ಕಡಿಮೆ ಹಣ ಅದು, ಕೇವಲ ಮೂವತ್ತೊಂಬತ್ತು ಸಾವಿರ ಕೋಟಿ ಇದೆ. ಅದರಲ್ಲಿ ಹನ್ನೆರಡು ಸಾವಿರ ಕೋಟಿ ಮಾತ್ರ ಹೋಗ್ತಾ ಇದೆ. ಇನ್ನು ಉಳಿದಿದ್ದೆಲ್ಲದೂ ಕೂಡ ಅಭಿವೃದ್ಧಿಗೋಸ್ಕರ, ಇವರ ಕಲ್ಯಾಣಕ್ಕೋಸ್ಕರ ಬಳಸ್ತಾ ಇದ್ದೀವಿ. ಅದರಿಂದ ಅಲ್ಲಿ ಏನು ದುರ್ಬಳಕೆ ಆಗಲ್ಲ. ಅವ್ರಿಗೆ ನೇರವಾಗಿ ಯಾವುದೇ ಕಮಿಷನ್ ಇಲ್ಲದೆ ಆರ್ ಟಿ ಜಿ ಎಸ್ ಮೂಲಕ ಇಡೀ ರಾಷ್ಟ್ರದಲ್ಲಿ ಎಲ್ಲೂ ಕೊಡ ಕೊಡಲಾರದಂಥ ಸೌಲಭ್ಯಗಳನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟು ಉಪಕಾರ ಮಾಡಿದ್ದಾರೆ. ಆ ಉಪಕಾರವನ್ನು ತಾವು ಚೆನ್ನಾಗಿ ಬಳಸಿಕೊಂಡು ಸಮಾಜದ ಅಭಿವೃದ್ಧಿಯ ಮುಖ್ಯವಾಹಿನಿ ಬನ್ನಿ.
Sir, Amit Shah.